ಸಿದ್ದರಾಮಯ್ಯನವ್ರು ಏನ್ ಹೇಳ್ತಾ ಇದ್ರಲ್ಲ, ಜೈ ಶ್ರೀರಾಮ್ ಅಂದ್ರು. ಎಲ್ಲಿ ಫಂಕ್ಷನ್ ಅಲ್ಲಿ ನನ್ನ ಹೆಸರಲ್ಲೇ ರಾಮ ಇದೆ ಅಂತ ಹೇಳಿದ್ರು. ಡಿ ಕೆ ಶಿವಕುಮಾರ್ ಅವರು ಶಿವಕುಮಾರ, ನಾನು ಶಿವನ ಕುಮಾರ ಅಂತ ಹೇಳಿದ್ರು. ಸ್ವಾಮಿ ಸಿದ್ದರಾಮಯ್ಯನವರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಬಾಯಲ್ಲಿ ರಾಮ ಇದ್ರೆ ಆಯ್ತು, ಹೃದಯದೊಳಗಡೆ ಇರಬೇಕು. ನಿಮ್ಗೆ ಹೃದಯದೊಳಗಡೆ ಟಿಪ್ಪು ಸುಲ್ತಾನೇ ತುಂಬ್ಕೊಂಡ್ಬಿಟ್ಟಿದ್ದಾನೆ, ಬಾಯಲ್ಲಿ ಮಾತ್ರ ರಾಮ ಅಂತ ಹೇಳ್ತಾ ಇದ್ದೀರಾ. ಇವತ್ತು ಮಂಡ್ಯ ಘಟನೆ, ಇವತ್ತು ಎಷ್ಟು ನೀವು ರಾಮನಿಗೆ ಹನುಮನ, ರಾಮ ಭಕ್ತ ಹನುಮನಿಗೆ ಎಷ್ಟು ಗೌರವ ಕೊಡ್ತಾ ಇದ್ದೀರಾ ಅಂತೇಳಿ ಅರ್ಥ ಆಗ್ತದೆ. ಏನ್ ಹೇಳಿದ್ರಿ ನೀವು? ರಾಮ ಮಂದಿರ ಅಲ್ಲಿ ಅಯೋಧ್ಯೆಯಲ್ಲಿರುವಂತದ್ದು ಡಿಸ್ಪ್ಯೂಟೆಡ್ ಲ್ಯಾಂಡು, ನಾವು ಹೋಗೋದೇ ಇಲ್ಲ ಅಂತ ಹೇಳಿದ್ರಿ. ನಮ್ಮೂರಲ್ಲೂ ರಾಮ ಅವನೇ, ಊರಲ್ಲಿ ಹಾಕಿರೋ ರಾಮ ಬಾವುಟನ ಕಿತ್ತಾಕ್ತಿರಲ್ಲ ನೀವು, ಹನುಮಂತನ ಧ್ವಜವನ್ನ ಕಿತ್ತಾಕ್ತಿರಲ್ಲ. ಹೇಳೋದೇನು, ನೀವು ಮಾಡೋದೇನು? ನಮ್ಮ ಹಳ್ಳಿ ಹಳ್ಳಿಯಲ್ಲೂ ನಾನು ರಾಮ ದೇವಸ್ಥಾನನ ಕಟ್ಟಿದ್ದೀನಿ ಅಂದ್ರಲ್ಲ, ಇಲ್ಲಿ ಯಾಕೆ ಕಿತ್ತಾಕಿದಾರ? ಯಾಕೆ ಕಿತ್ತಾಕಿದಾರೆ ಅಂದ್ರೆ ಕಾಂಗ್ರೆಸ್ ಚಿತಾವಣೆಯಿಂದ ಕಿತ್ತಾಕಿದ್ದಾರೆ ಅಷ್ಟೇ. ನೇರವಾಗಿ ಕಾಂಗ್ರೆಸ್ಸೇ ಇದಕ್ಕೆ ಕಾರಣ. ಒಂದು ಎರಡೂವರೆ ಮೂರು ಗಂಟೆಗೆ ಹೋಗ್ತೀನಿ, ಈ ಸ್ಥಳದಲ್ಲಿ ಪ್ರತಿಭಟನೆಯನ್ನ ಮಾಡ್ತೀರಿ ನಾವು. ಅಲ್ಲೇ ಹನುಮ ಧ್ವಜವನ್ನ ಆರಿಸ್ಬೇಕು. ಪಂಚಾಯತಿ ರೆಸೊಲ್ಯೂಷನ್ ಏನಾಗಿದೆ ಆ ಪ್ರಕಾರ ನಡಿಬೇಕು. ಈಗ ಇಲ್ಲ ಪಲ್ಲದ ಖ್ಯಾತೆಗಳನ್ನ ತೆಗೆಯುವಂಥದ್ದು ಕಾಂಗ್ರೆಸ್ ಅವರು ಶುರು ಮಾಡ್ತಾರೆ, ಅದಕ್ಕೊಂದು ಬಣ್ಣ ಕಟ್ಟುವಂತ ಕೆಲಸನ ಮಾಡ್ತಾರೆ. ಇದು ಯಾವುದು ನಡೆಯಲ್ಲ. ಇದು ನೇರವಾಗಿ ಕಾಂಗ್ರೆಸ್ಸಿನ ಚಿತಾವಣೆಯಿಂದ ತೆಗೆದಿರುವಂಥದ್ದು.